ಆರೋಪಿಗಳನ್ನ ಕೋರ್ಟ್ ಹಾಲ್ಗೆ ಕರೆತರೋದಕ್ಕೆ ಜಡ್ಜ್ ಸೂಚನೆ. ಕೆಲವೇ ಕ್ಷಣದಲ್ಲಿ ಆರೋಪಿಗಳ ವಿರುದ್ಧ ದೋಷಾರೋಪ ನಿಗದಿಯಾಗತ್ತೆ. ಒಬ್ಬೊಬ್ಬರ ವಿರುದ್ಧ ಆರೋಪವನ್ನ ಕೋರ್ಟ್ ನಿಗದಿ ಮಾಡಲಿದೆ. ಆರೋಪಿಗಳನ್ನ ಕೋರ್ಟ್ ಹಾಲ್ಗೆ ಕರ್ಕೊಂಡು ಬರೋದಕ್ಕೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಕೋರ್ಟ್ ಹಾಲಿಗೆ ಆರೋಪಿಗಳನ್ನ ಕರ್ಕೊಂಡು ಬರೋದಕ್ಕೂ ಆಗದ ಮಟ್ಟಿಗೆ ವಕೀಲರಿಂದ ತುಂಬ ಹೋಗಿತ್ತು ಕೋರ್ಟ್ ಹಾಲ್. ಜಡ್ಜ್ ಆಮೇಲೆ ಎಚ್ಚರಿಕೆ ಕೊಡ್ತಾರೆ, ಹೀಗೆ ಆದ್ರೆ ವಿಚಾರಣೆ ಮುಂದೂಡಬೇಕಾಗತ್ತೆ ಅಂತ. ಈಗ ಮತ್ತೆ ಕೋರ್ಟ್ ಹಾಲಿಗೆ ಆರೋಪಿಗಳನ್ನ ಕರ್ಕೊಂಡು ಬರೋದಕ್ಕೆ ಸೂಚನೆ ಕೊಟ್ಟಿದೆ ಕೋರ್ಟ್. ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳ ವಿರುದ್ಧ ದೋಷಾರೋಪ ಏನಿದೆ ಅದು ನಿಗದಿಯಾಗುತ್ತೆ. ಒಬ್ಬೊಬ್ಬರ ವಿರುದ್ಧವೂ ಆರೋಪವನ್ನ ಕೋರ್ಟ್ ನಿಗದಿ ಮಾಡಲಿದೆ. ಕೋರ್ಟಿನ ಹೊರಗಡೆ ಅಭಿಮಾನಿಗಳ ದಂಡೆ ಸೇರಿದ್ರೆ ಮತ್ತೊಂದು ಕಡೆ ಕೋರ್ಟಿನ ಒಳಗಡೆ ಕೋರ್ಟ್ ಹಾಲ್ನಲ್ಲಿ ವಕೀಲರಿಂದ ತುಂಬ ಹೋಗಿದೆ. ಈ ಪ್ರಕರಣದಲ್ಲಿ ಏನಾಗತ್ತೆ, ಹೇಗೆ ನಡೆಯುತ್ತೆ ಪ್ರೊಸೀಜರ್, ವಿಚಾರಣೆ ಏನು, ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಇದ್ದಾರೆ ಸಂಪರ್ಕದಲ್ಲಿ. ಕಿರಣ್, ಆಗ್ಲೇ ವಕೀಲರಿಂದ ತುಂಬ ಹೋಗಿತ್ತು ಕೋರ್ಟ್ ಹಾಲ್, ಈಗ ಮತ್ತೆ ಆರೋಪಿಗಳನ್ನ ಕೋರ್ಟ್ ಹಾಲಿನ ಒಳಗಡೆ ಜಡ್ಜ್ ಕರೆದಿದ್ದಾರೆ. ಎಷ್ಟು ಸಮಯ ಬೇಕಾಗಬಹುದು ಅಂತ ಅನ್ಸುತ್ತೆ ಈ ಎಲ್ಲ ಪ್ರೊಸೀಜರ್ಗಳು ಮುಗಿಯೋದಕ್ಕೆ? ಯಾಕಂದ್ರೆ ಕೋರ್ಟಿನ ಹೊರಗಡೆ ನಿಯಂತ್ರಣ ಮಾಡೋದು ಕಷ್ಟ, ಅಭಿಮಾನಿಗಳಿಂದ ತುಂಬ ಹೋಗಿದೆ. ಮತ್ತೊಂದ್ ಕಡೆ ಕೋರ್ಟ್ ಹಾಲ್ನ ಒಳಗಡೆ ವಕೀಲರಿಂದ ತುಂಬ ಹೋಗಿದೆ. ಈ ಪ್ರಕರಣದ ಬಗ್ಗೆ ಒಂದೊಂದು ತರದ ಕುತೂಹಲ ಅಂತೂ ಇದ್ದೇ ಇದೆ.
ಖಂಡಿತ ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಏನಿದ್ದಾರೆ, ಪರಪ್ಪನಗ್ರಹಾರ ಜೈಲಿನಲ್ಲಿ ಬೇಲ್ ಕ್ಯಾನ್ಸಲ್ ಆದ ದಿನದಿಂದಲೂ ಸಹ ಇರ್ತಕ್ಕಂಥದ್ದು. 81 ದಿನಗಳ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿದ ನಂತರ ಪರಪ್ಪನಗ್ರಹಾರ ಜೈಲಿನಲ್ಲೇ ಇದ್ರು. ವಿಚಾರಣೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗ್ತಾ ಇತ್ತು. ಭದ್ರತಾ ದೃಷ್ಟಿಯಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತ್ರ ದರ್ಶನ್ ಮತ್ತೆ ಇತರ ಆರೋಪಿಗಳನ್ನ ಹಾಜರುಪಡಿಸಲಾಗ್ತಾ ಇತ್ತು. ಇದರಲ್ಲಿ ಕೆಲವು ಸಮಸ್ಯೆ ಇತ್ತು. ಚಾರ್ಜರ್ ಫ್ರೇಮ್ ಮಾಡೋದು ದೃಷ್ಟಿಯಿಂದ ಅವರು ಕೋರ್ಟ್ಗೆ ಖುದ್ದು ಹಾಜರಾಗಬೇಕು ಅಂತ ಹೇಳಿ ನ್ಯಾಯಾಧೀಶರು ಸೂಚನೆ ನೀಡಿದ್ರು. ಅದರಂತೆ ಇವತ್ತು ಚಾರ್ಜಸ್ ಫ್ರೇಮ್ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿತ್ತು. ಈಗ ವಕೀಲ 2:30ಕ್ಕೆ 2:45ಕ್ಕೆ ಕೋರ್ಟ್ ಆವರಣಕ್ಕೆ ಕರೆತರ್ತಾರೆ ದರ್ಶನ್ ಮತ್ತೆ ಇತರ ಆರೋಪಿಗಳನ್ನ. ಆ ಸಂದರ್ಭದಲ್ಲಿ ಆರೋಪಿಗಳನ್ನ ಒಳಗಡೆ ಕರ್ಕೊಂಡು ಹೋಗೋದಕ್ಕೂ ಸಹ ಜಾಗ ಇರೋದಿಲ್ಲ. ಈ ಸಂದರ್ಭದಲ್ಲಿ ಪೀಠಕ್ಕೆ ಬಂದಂತಹ ಜಡ್ಜು ಸಾಕಷ್ಟು ಜನ ವಕೀಲರನ್ನ ಗಮನಿಸ್ತಾರೆ. ಕೋರ್ಟ್ ಹಾಲ್ ತುಂಬ ಹೋಗಿರುತ್ತೆ, ಯಾರು ಸಹ ಹೊರಗಡೆ ಹೋಗೋದಕ್ಕೂ ಸಹ ಸೂಚನೆ ಕೊಡ್ತಾರೆ, ಯಾರು ಸಹ ಹೊರಗಡೆ ಹೋಗೋದಿಲ್ಲ. ನಂತರ ಈಗ ಹೊರಗಡೆ ಹೋಗುವಂತೆ ಸಹ ಮನವಿ ಮಾಡ್ತಾರೆ. ಆರೋಪಿಗಳು 17 ಆರೋಪಿಗಳಿದ್ದಾರೆ, ಅವರನ್ನ ಒಳಗಡೆ ಕರೆತರೋದಾದ್ರೂ ಜಾಗ ಮಾಡಿಕೊಡಿ ಅಂತ ಕೇಳ್ತಾರೆ, ಆದ್ರೂ ಸಹ ಹೊರಗಡೆ ಹೋಗೋದಿಲ್ಲ. ಮತ್ತೆ ACP ಒಬ್ರು ಇರ್ತಾರೆ. ACP Ulsoor ಗೇಟ್ನ ACP Chalavadi Narayana Swamy, Chalavadi ಏನು ಶಿವಾನಂದ್ ಇರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೂ ಸಹ ಹೇಳ್ತಾರೆ. ಹೇಳಿದ್ರು ಸಹ ಅವು ಒಳಗಡೆ ಮನವಿ ಮಾಡ್ಕೊಂಡ್ರು ಸಹ ಪೊಲೀಸರು ವಕೀಲರು ಹೊರಗಡೆ ಹೋಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಒಂದು ಕೆಲ ನಿಮಿಷಗಳ ಕಾಲ ವಿಚಾರಣೆಯನ್ನ ಮುಂದೂಡಿದ್ರು. ನಂತರ ಈಗ ಮತ್ತೆ ವಿಚಾರಣೆ ಆರಂಭ ಆಗಿರ್ತಕ್ಕಂಥದ್ದು. ಮತ್ತೆ ವಿಚಾರಣೆ ಆರೋಪಿಗಳನ್ನ ಒಳಗಡೆ ಕರೆತರುವಂತೆ ಸಹ ಜಡ್ಜು ಸೂಚನೆ ಕೊಟ್ಟಿದ್ದಾರೆ. ಈಗ ಮತ್ತೆ ವಿಚಾರಣೆ ಆರಂಭ ಆಗಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಆರೋಪಿಗಳು ಈಗ ಕೋರ್ಟ್ ಮುಂದೆ ಹಾಜರು ಕಟ್ಕಟ್ಟೆಯಲ್ಲಿ ನಿಂತಿದ್ದಾರೆ. ಚಾರ್ಜಸ್ ಫ್ರೇಮ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸೂಚನೆಗಳನ್ನ, ಚಾರ್ಜಸ್ ಫ್ರೇಮ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡ್ಕೊಂಡಿರ್ತಕ್ಕಂಥದ್ದು. 64ನೇ CCH ನ್ಯಾಯಾಧೀಶರೇನಿದೆ.
ಓಕೆ ಕಿರಣ್, ಮತ್ತೆ ಸಂಪರ್ಕ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.